ಮಕ್ಕಳ ಲಂಚ್ ಬಾಕ್ಸ್ಗೆ ಈಸಿಯಾಗಿ ತುಂಬಾ ಕ್ವಿಕ್ಕಾಗಿ ಮಾಡುವಂಥ ಟೊಮೆಟೊ ರೈಸನ್ನು ಯಾವ ರೀತಿ ಮಾಡೋದಂತ ನಾನಿವತ್ತು ಶೇರ್ ಮಾಡಕತ್ತೀನಿ. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮೊದಲೇದಾಗಿ ನೋಡ್ರಿ, ಟೊಮೆಟೊ ರೈಸನ್ನು ಮಾಡೋದಕ್ಕೆ ಇಲ್ಲಿ ನಾನು ಆಲ್ರೆಡಿ ಅನ್ನನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನನ್ನು ಇಟ್ಕೊಂಡು ಆ ಪ್ಯಾನ್ಗೆ ನೋಡ್ರಿ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ನೋಡ್ರಿ ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಿಮಗೆ ಆಪ್ಷನಲ್ ನೋಡ್ರಿ, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಮತ್ತು ಇಲ್ಲಿ ಶೇಂಗಾ ಕೂಡ ಹಾಕ್ಕೊಂಡಿದ್ದೀನಿ. ಶೇಂಗಾ ನೋಡ್ರಿ ನಮ್ಮ ಸೈಡು ನಾವು ಜಾಸ್ತಿಯಾಗಿಯೇ ಉಪಯೋಗ ಮಾಡ್ತೀವಿ, ಹಾಗಾಗಿ ಶೇಂಗಾ ಕೂಡ ಹಾಕ್ಕೊಂಡಿನಿ. ಶೇಂಗಾ ಸ್ವಲ್ಪ ಫ್ರೈ ಆದಮೇಲೆ ನೋಡ್ರಿ ಜೀರಿಗೆ ಸಾಸಿವೆನ ಹಾಕ್ಕೊಳಕತ್ತೀನಿ. ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಆ ಮಕ್ಳಿಗೆ ನೋಡ್ರಿ ಬಾಕ್ಸಿಗೆ ಏನಾದರೂ ಮಾಡ್ಬೇಕಂತ ತುಂಬಾ ಟೆನ್ಷನ್ ಇರ್ತದೆ. ಆ ಟೈಮ್ ಒಳಗೆ ನೋಡ್ರಿ ಈ ರೀತಿ ಕ್ವಿಕ್ಕಾಗಿ ನಾವು ರೆಸಿಪಿನ ಮಾಡ್ಬೋದು. ಇವಾಗ ನೋಡ್ರಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಇವಾಗ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ ನಾನು ಎರಡು ದೊಡ್ಡದಾಗಿರುವಂಥ ಟೊಮೆಟೊ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ಟೊಮೆಟೊ ರೈಸ್ ನೋಡ್ರಿ, ಹಾಗಾಗಿ ಸ್ವಲ್ಪ ಟೊಮೆಟೊ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪ ಟೊಮೆಟೊ ಫ್ರೈ ಆದಮೇಲೆ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ ಮತ್ತು ಖಾರದ ಪುಡಿನ ಹಾಕ್ಕೊಳಕತ್ತೀನಿ. ಮತ್ತು ಇವಾಗ ಸ್ವಲ್ಪ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಕೂಡ ಹಾಕ್ಕೊಂಡು ನೋಡ್ರಿ. ಇದು ಎಲ್ಲನೂ ಸ್ವಲ್ಪ ಕೈಯಾಡ್ಸ್ಕೊಂಡ್ಮೇಲೆ ನೋಡಿ 1-2 ನಿಮಿಷ ಅದನ್ನು ಮುಚ್ಚಿಡ್ಬೇಕಾಗುತ್ತೆ ನೋಡ್ರಿ. ಎಲ್ಲ ಮಸಾಲೆ ಕೂಡ ಎಣ್ಣೆ ಒಳಗೆ ಅದೆಲ್ಲನೂ ಟೊಮೆಟೊ ಸಾಫ್ಟ್ ಆಗ್ಬೇಕು ನೋಡ್ರಿ. ಹಾಗಾಗಿ ನಾವು ಅದನ್ನು 2 ನಿಮಿಷ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡತ್ತಿರಲ್ಲ, ಈ ರೀತಿ ಫ್ರೈ ಆದಮೇಲೆ ನೋಡ್ರಿ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೆ, ಆ ವಿಡಿಯೋ ಸ್ಕಿಪ್ ಆಗ್ಯದ ನೋಡ್ರಿ. ಇದಕ್ಕೆ ನಾವು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಇಲ್ಲಾಂದ್ರೆ ಸಕ್ಕರೆ ಕೂಡ, ಯಾಕಂದ್ರೆ ಟೊಮೆಟೊ ಹುಳಿ ಇರ್ತದೆ ನೋಡ್ರಿ. ಹಾಗಾಗಿ ಲಾಸ್ಟ್ ಟೈಮ್ ಕೂಡ ನೋಡ್ರಿ ನಾನು ಟೊಮೆಟೊನ ಮಿಕ್ಸಿಗೆ ಹಾಕಿ ಮಾಡೋದನ್ನು ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಆಗುತ್ತೆ ನೋಡ್ರಿ ಆ ರೈಸ್ ಕೂಡ. ಟೊಮೆಟೊ ಬಾತು ನೋಡ್ರಿ ತುಂಬಾ ವಿವಿಧ ರೀತಿಯೊಳಗೂ ಕೂಡ ಮಾಡ್ಕೋಬೋದು. ಈ ಮೆಥಡ್ ನೋಡ್ರಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡ್ರಿ ಮೊದಲೇನು ನಾನು ಅನ್ನನ ಮಾಡಿಟ್ಕೊಂಡಿದ್ನಲ್ಲ, ಆ ಅನ್ನನ ಇವಾಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಟೊಮೆಟೊ ರೈಸು ರೆಡಿ ಆಗುತ್ತೆ ನೋಡ್ರಿ. ಇದನ್ನು ನಾವು ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಕಳಿಸ್ಬೋದು, ಮತ್ತು ಬೆಳಗ್ಗೆ ಟಿಫನ್ಗೂ ಕೂಡ ನೋಡ್ರಿ, ಮತ್ತು ಮಧ್ಯಾಹ್ನದ ಊಟಕ್ಕೂ ಕೂಡ ಮಾಡ್ಕೋಬಹುದಾಗುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದ್ರೆ ನೋಡ್ರಿ ಈ ರೀತಿ ಕ್ವಿಕ್ಕಾಗಿ ಅವರಿಗೆ ನಾವು ರೈಸ್ ಐಟಮ್ಸ್ನ ಮಾಡಿಕೊಟ್ರೆ ಅವರು ಕೂಡ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ನೋಡ್ರಿ ಮಕ್ಕಳಿಗೆ ಬೆಳಗ್ಗೆ ಏನಾದರೂ ಮಾಡ್ಬೇಕಂತಲೇ ನಮಗೊಂದು ದೊಡ್ಡ ಟೆನ್ಷನ್ ಇರ್ತದೆ. ಅವರು ಕೂಡ ನೋಡ್ರಿ ಬೇರೆ ಏನೂ ತಿನ್ನಂಗಿಲ್ಲ, ಚಪಾತಿ ಮತ್ತು ರೈಸ್ ಐಟಮ್ ಅಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಆವಾಗ ನೋಡ್ರಿ ನಾವು ಈ ರೀತಿ ರೈಸ್ ಐಟಮ್ದೊಳಗೆ ಬೇರೆ ಬೇರೆ ವೆರೈಟಿಯಾಗಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನಮಗೂ ಕೂಡ ಟೈಮು ಸೇವ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ನೋಡ್ರಿ ಸ್ವಲ್ಪ ಕರಿಬೇವು, ಸ್ವಲ್ಪ ಸಾರಿ ಫ್ರೆಂಡ್ಸ್, ಇವಾಗ ನೋಡ್ರಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಇದನ್ನು ಬಿಸಿ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಪರ್ಫೆಕ್ಟ್ ಆಗಿರುವಂಥ ಟೊಮೆಟೊ ರೈಸು ರೆಡಿ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳತ್ತೀನಿ.
ನೋಡ ಹತ್ತಿರ ರೈಸು ತುಂಬಾ ಚೆನ್ನಾಗಾಗಿತ್ತು, ನೋಡೋದಕ್ಕೂ ಕೂಡ ಚೆನ್ನಾಗಿತ್ತು ನೋಡಿರಿ, ಟೇಸ್ಟ್ ಕೂಡ ಚೆನ್ನಾಗಿತ್ತು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ ಅಂತ ಕೇಳ್ಕೊಳಕತ್ತೀನಿ. ಮತ್ತು ನಿಮಗೆ ಯಾವೆಲ್ಲ ರೆಸಿಪಿ ಇಷ್ಟವಾಗ್ತಾವೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಮಕ್ಕಳ ಲಂಚ್ ಬಾಕ್ಸ್ಗೆ ನೀವು ಡೈಲಿ ಏನು ಮಾಡ್ತೀರ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮಕ್ಕಳು ನೋಡ್ರಿ, ನಾವು ಏನೇ ವೆರೈಟಿ ಮಾಡಿಕೊಟ್ರು ಅವರು ಇಷ್ಟಪಡೋದು ತುಂಬಾ ರೇರು, ಹಾಗಾಗಿ ಕೇಳ್ತಾ ಇದ್ದೀನಿ. ನನ್ನ ಮಕ್ಳಿಗೆ ನೋಡ್ರಿ ಈ ರೀತಿ ರೈಸ್ ಐಟಮು ಮತ್ತು ಚಪಾತಿನೇ ತುಂಬಾ ಇಷ್ಟಪಡ್ತಾರೆ. ನಿಮ್ಮ ಮಕ್ಕಳು ಯಾವ ಫುಡ್ಡನ್ನು ಇಷ್ಟಪಡ್ತಾರೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬಾಯ್. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ.